Procrastination ಅಥವಾ ವಿಳಂಬ ಪ್ರವೃತ್ತಿ ಅಂತಂದ್ರೆ ಮಾಡಬೇಕಾಗಿರುವ ಕೆಲಸಗಳನ್ನ ಆ ಹೊತ್ತಿನಲ್ಲಿ ಮಾಡದೆ ಅದನ್ನು ಮುಂದೂಡ್ಕೊಂಡು ಹೋಗೋದು. ಈ ತರಹದ ಆಲಸಿಗಳ ಸಂಖ್ಯೆ ಈ ಜಗತ್ತಿನಲ್ಲಿ ಬಹಳ ದೊಡ್ಡದಾಗಿದೆ. ಇದಕ್ಕೆ ನಾನಾ ಕಾರಣಗಳಿವೆ. Attention deficit hyper activity disorder A D H D, ಚುರುಕುಗೇಡಿತನ ಅಂತ ಹೇಳ್ತೇವೆ. ಅವರಿಗೆ ದೀರ್ಘಕಾಲ ಒಂದು ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡೋದು ಕಷ್ಟ ಆಗ್ತದೆ, ಮತ್ತೆ ಏಕಕಾಲದಲ್ಲಿ ವಿವಿಧ ಕೆಲಸಗಳನ್ನ ನಿರ್ವಹಿಸಕ್ಕೆ ಕಷ್ಟ ಆಗ್ತದೆ. ಇನ್ನು ಸಮಯ ಪ್ರಜ್ಞೆ ಅಂತೂ ಆಂಗ್ಸೈಟಿ ಡಿಸಾರ್ಡರ್, ಆತಂಕದ ಸಮಸ್ಯೆ ಇರುವವರು, ಇವ್ರಿಗೂ ಕೂಡ ತಮ್ಮ ಕೆಲಸದಲ್ಲಿ ಎಲ್ಲಿ ವಿಫಲವಾಗ್ತೇವೋ ಅನ್ನುವಂತಹ ಭಯ ಇರ್ತದೆ. ಅಥವಾ ಒಂಥರ ಪರ್ಫೆಕ್ಷನಿಸಮ್, ಕರಾರುವಕ್ಕಾಗಿ ಇರಬೇಕು ಅಂತ ಅನ್ನುವಂಥದ್ದು ಇರುತ್ತೆ. ಮತ್ತೆ ಒತ್ತಡಗಳು, ಇವುಗಳಿಂದಲೂ ಕೂಡ ಅವರಿಗೆ ಕೆಲಸವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಮಾಡ್ಲೇಬೇಕಾಗಿದೆಯಲ್ಲ ಕೆಲಸ ಅಂತ ಅಂದ್ಬಿಟ್ಟು ಅದನ್ನ ಮುಂದೂಡ್ತಾ ಹೋಗ್ತಾರೆ. ಇನ್ನು ಖಿನ್ನತೆ, ಡಿಪ್ರೆಷನ್ ಇರುವವರಲ್ಲಿಯೂ ಕೂಡ ಅವರಲ್ಲಿ ಹುರುಪು ಮತ್ತು ಲವಲವಿಕೆ ಇಲ್ಲದೇ ಇರೋ ಕಾರಣದಿಂದ ಅವರು ತಾವು ಮಾಡಬೇಕಾಗಿರುವ ಕೆಲಸದಲ್ಲಿ ಆಸಕ್ತಿಯನ್ನು ತೋರ್ಲಿಕ್ಕೆ ಮತ್ತು ಅದರಲ್ಲಿ ತೊಡಗಿಕೊಳ್ಳೋದಕ್ಕೆ ಅವರಿಗೆ ಕಷ್ಟವಾಗ್ತದೆ, ಮತ್ತೆ ಕೆಲಸಗಳನ್ನ ಮುಂದೂಡ್ತಾ ಇರ್ತಾರೆ. ಇನ್ನು ಮುಖೇಡಿತನ, ಅವಾಯ್ಡೆಂಟ್ ಪರ್ಸನಾಲಿಟಿ ಡಿಸಾರ್ಡರ್ ಇರುವವರು ಕೂಡ ಕೆಲಸ ಮಾಡುವುದರಲ್ಲಿ ಎಲ್ಲಿ ವಿಫಲರಾಗ್ತೀವೋ ಅಂತ ಭಯ ಇರ್ತದೆ, ಮತ್ತೆ ಇತರರು ತಿರಸ್ಕಾರ ಮಾಡ್ತಾರೆ ಅನ್ನುವಂತಹ ಭಯ ಅಥವಾ ಟೀಕೆಗೆ ಒಳಗಾಗುವಂತಹ ಭಯದಿಂದ ಕೆಲಸಗಳನ್ನ ಕೈಗೆತ್ಕೊಳ್ಳೋದಕ್ಕೆ ಅವರು ಆಲಸ್ಯಗಳಾಗ್ತಾ ಹೋಗ್ತಾರೆ. ಕೆಲವರಿಗೆ ಎಕ್ಸಿಕ್ಯೂಟಿವ್ ಫಂಕ್ಷನ್ ಡಿಸಾರ್ಡರ್ ಅಥವಾ ನಿರ್ವಹಣಾ ಸಮಸ್ಯೆ ಇರ್ತದೆ. ಅವರಿಗೆ ತಮ್ಮ ಕೆಲಸಗಳನ್ನ ಯೋಜಿಸುವುದರಲ್ಲಿ, ಅಂದ್ರೆ ಪ್ಲಾನ್ ಮಾಡ್ಕೊಳ್ಳೋದ್ರಲ್ಲಿ, ಮತ್ತೆ ಆ ವಿಷಯಗಳನ್ನ ಆದ್ಯತೆಯ ಮೇರೆ ಅದನ್ನ ನಿಯೋಜಿಸ್ಕೊಳ್ಳೋದ್ರಲ್ಲಿ, ಮಾಡೋದ್ರಲ್ಲಿ, ಮತ್ತೆ ಆ ತಮ್ಮನ್ ತಾವು ಪ್ರೇರೇಪಿಸಿಕೊಳ್ಳೋದ್ರಲ್ಲಿ ಕೂಡ ತೊಡಕುಗಳನ್ನ ಹೊಂದಿರ್ತಾರೆ. ಈ ವಿಳಂಬ ಪ್ರವೃತ್ತಿಗೆ ಯಾವುದೇ ಕಾರಣಗಳಿರಲಿ, ಆದರೆ ಈ ಆಲಸ್ಯಗಳಿಂದಾಗಿ ಅವರ ದೈನಂದಿನ ಚಟುವಟಿಕೆಗಳಿಗೆ ಸಮಸ್ಯೆ ಆಗ್ತಾ ಹೋಗ್ತದೆ. ಮಾಡಲೇಬೇಕಾಗಿರುವ ಕೆಲಸವನ್ನ ಮಾಡದೆ ಗಡುವು ಮೀರುವಾಗ ಆ ಒತ್ತಡಕ್ಕೆ ಒಳಗಾಗ್ತಾರೆ, ಜನರ ವಿಶ್ವಾಸವನ್ನ ಕಳೆದುಕೊಳ್ತಾರೆ. ಇದರಿಂದ ಅವರು ಆ ವರ್ಕ್ ಆಪರ್ಚುನಿಟಿ, ಕೆಲಸ ಮಾಡುವಂತಹ ಅವಕಾಶಗಳನ್ನ ಕೂಡ ಕಳ್ ಕಳೆದುಕೊಳ್ತಾರೆ. ಮತ್ತೆ ತಮ್ಮದೇ ಕನಸುಗಳನ್ನ ತಾವೇ ನೆರವೇರಿಸ್ಕೊಳ್ಳೋದಕ್ಕೂ ಕೂಡ ಹೆಣಗಾಡೋಂಗಾಗತ್ತೆ. ಅಥವಾ ಒತ್ತಡ, ಖಿನ್ನತೆ, ಆತಂಕಗಳು ಇವೆಲ್ಲನೂ ಅವರಿಗೆ ಒಂದು ರೀತಿಯಲ್ಲಿ ಕಟ್ಟಿಟ್ಟ ಬುತ್ತಿನೇ ಆಗಿರುತ್ತೆ. ಒಂದು ವೇಳೆ ಅವರು ಮಾದಕ ವಸ್ತುಗಳಿಗೆ ವ್ಯಸನಿಗಳಾದ್ರಂತೂ ಮುಗೀತು, ಅದು ಪರಿಸ್ಥಿತಿ ಇನ್ನೂ ತೀರಾ ಗಂಭೀರವಾಗ್ತಾ ಹೋಗ್ತದೆ. ಹೌದು, ಈ ವಿಳಂಬ ಪ್ರವೃತ್ತಿಯಿಂದ ನಾವು ಹೊರಗೆ ಬರಬೇಕು. ಹೇಗೆ ಬರೋದು? ಮೊಟ್ಟ ಮೊದಲು ನಾನೊಬ್ಬ ಆಲಸಿಯಾಗಿದ್ದು ನನಗೆ ವಿಳಂಬ ಪ್ರವೃತ್ತಿಯ ಸಮಸ್ಯೆ ಇದೆ ಅನ್ನೋದನ್ನ ನಾವು ಒಪ್ಕೊಳ್ಬೇಕಾಗ್ತದೆ. ಯಾರು ಜನರು ನೀನು ಮಾಡಿ ಹೇಳಿದ ಕೆಲಸ ಮಾಡೋದಿಲ್ಲ, ನೀನು ಮುಂದೂಡ್ತೀಯ, ಹಾಗೆ ಹೀಗೆ ಅಂತ ಹೇಳಿದಾಗ ಇವರಿಗೆ ಕೆಟ್ಟ ಕೋಪ ಬರ್ತದೆ. ಮತ್ತೆ ನನ್ನಿಷ್ಟ, ನಾನು ಮಾಡಿದ್ರೆ ಮಾಡ್ತೀನಿ, ಬಿಟ್ರೆ ಬಿಡ್ತೀನಿ ಅನ್ನುವಂತಹ ಒಂದು ರೀತಿಯ ಹಠಮಾರಿತನಕ್ಕೆ ಇವರು ಒಳಗಾಗ್ತಾ ಹೋಗ್ತಾರೆ. ಜನ ಏನಾದರೂ ಅಂದುಕೊಳ್ಳಿ, ಮೊಟ್ಟ ಮೊದಲು ನಾವು ನಮ್ಮಲ್ಲಿ ವಿಳಂಬ ಪ್ರವೃತ್ತಿ ಇದೆ ಅಂತ ಅರಿವಾದ ಕೂಡಲೇ ಅದರಿಂದ ಹೊರಗಡೆಗೆ ಬರೋದಕ್ಕೆ ನಾವು ಪ್ರಯತ್ನವನ್ನ ಮಾಡಬೇಕು. ಮೊಟ್ಟ ಮೊದಲನೇದಾಗಿ ಕೆಲಸವನ್ನ ಚಿಕ್ಕ ಚಿಕ್ಕದಾಗಿ ವಿಭಾಗಗಳನ್ನಾಗಿ ಮಾಡ್ಕೊಳ್ಬೇಕು. ಮತ್ತು ಇಂತಹ ಸಮಯದಿಂದ ಇಂತಹ ಸಮಯದವರೆಗೆ ನಾನು ಮಾಡೇ ಮಾಡ್ತೀನಿ ಅಂತ ಸ್ವಯಂ ಪ್ರೇರಿತವಾಗಿ ಆ ಕೆಲಸದ ಗಡುವನ್ನ ನಾವು ಸಮಯದ ಗಡುವನ್ನ ಆ ಕೆಲಸವನ್ನ ಮಾಡಿ ಮುಗಿಸ್ಬೇಕು. ಮಧ್ಯ ಮಧ್ಯದಲ್ಲಿ ವಿರಾಮವನ್ನ ತಗೊಳ್ಬಹುದು, ತಗೊಳ್ಬೇಕು ಕೂಡ. ಹಾಗೆ ವಿರಾಮ ತಗೊಳ್ಳೋದು ಅಂತಂದ್ರೆ ದೇಹ ಮತ್ತು ಮನಸ್ಸಿಗೆ ಕೊಂಚ ಮಟ್ಟಿಗೆ ವಿಶ್ರಾಂತಿಯನ್ನು ಕೊಡುವುದೇ ಆಗಿರ್ತದೆಯೇ ಹೊರತು ಮೊಬೈಲ್ ನೋಡ್ಕೊಂಡು ಅಥವಾ ರೀಲ್ಸ್ ನೋಡ್ಕೊಂಡು ಇನ್ನೇನೋ ಮಾಡ್ಕೊಂಡಂತೂ ಖಂಡಿತ ಇರಬಾರ್ದು. ನಮ್ಮ ಕನಸುಗಳನ್ನು ನನಸು ಮಾಡುವುದು ನಮ್ಮದೇ ಜವಾಬ್ದಾರಿ ಅಂತ ಅರ್ಥಕೊಂಡು ನಮ್ಮ ಬಗ್ಗೆ ನಮಗೆ ಅನುಕಂಪವೂ ಇರಬೇಕು, ನಮ್ಮನ್ನು ನಾವು ಪ್ರೋತ್ಸಾಹಿಸಿಕೊಳ್ಳಬೇಕು. ಹಾಗೇನೆ ಆ ರೀತಿಯ ವಾತಾವರಣವನ್ನ ನಿರ್ಮಾಣ ಮಾಡೋದಿಕ್ಕೆ ನಾವು ಸಿದ್ಧವಾಗಿಯೂ ಇರಬೇಕು. ಖುಷಿ ಖುಷಿಯಿಂದ, ಲವಲವಿಕೆಯಿಂದ ಇನ್ನೊಬ್ರ ಜೊತೆಗೂಡಿ ನಾವು ಕೆಲಸವನ್ನ ಹಂಚ್ಕೊಂಡು ಇನ್ನೊಬ್ರ ಜೊತೆಗೂಡಿ ಕೆಲಸವನ್ನ ಮಾಡ್ತಾ ಇದ್ರು ಕೂಡ ಅಲ್ಲಿ ನಮಗೆ ಒಂಥರಹ ಆ, ಸಕಾರಣವಾದಂತಹ ಮತ್ತು ಪಾಸಿಟಿವ್ ಫೋರ್ಸ್ ಇರ್ತದೆ. ಹಾಗಾಗಿ ಕೆಲಸವನ್ನ ಹಂಚ್ಕೊಳ್ಳೋದು, ನಮ್ಮ ಸಂ ಸಣ್ಣ ಸಣ್ಣ ಯಶಸ್ಸುಗಳನ್ನ ನಾವು ಸಂಭ್ರಮಿಸೋದು, ಪ್ರಶಂಸಿಸಿಕೊಳ್ಳೋದು, ಎಸ್ ನಾನು ಮಾಡ್ತೇನೆ, ನನ್ನ ಕೈನಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ನನಗೆ ನಾನು ಅಫರ್ಮ್ ಮಾಡಿಕೊಂಡು ಮುಂದಿನ ಕೆಲಸಗಳನ್ನು ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಹೋಗೋದು. ಸಣ್ಣ ಯಶಸ್ಸುಗಳು ದೊಡ್ಡ ಯಶಸ್ಸುಗಳಿಗೆ ಕರೆದೊಯ್ತದೆ.